ನಮಸ್ಕಾರ. ಅನೇಕ ಜನರು ಚಟಗಳಿಗೆ ದಾಸರಾಗಿ ಚಟಕ್ ಏರ್ತಾರ. ಬಹಳಷ್ಟು ಜನರು ನಮ್ಮ ಸುತ್ತಮುತ್ತ ನೋಡ್ತೀವಿ, ಅನೇಕ ದುಶ್ಚಟಗಳಿಗೆ ದಾಸರಾಗಿ ಚಟಕ್ಕೆ ಏರುವ ಹಂತಕ್ಕೆ ಹೋಗಿ ಬಿಡ್ತಾರ. ಚಟವು ಚಟ್ಟಕ್ಕೆ ತೆಗೆದುಕೊಂಡು ಹೋಗ್ತದ, ಚಟ್ಟಕ್ಕೆ ಕಟ್ಟಿಸ್ತದ. ಆ ಕಾರಣಕ್ಕಾಗಿ ಚಟದ ಬಗ್ಗೆ ಒಂದಿಷ್ಟು ನಾವು ಎಚ್ಚರದಿಂದಿರಬೇಕು. ಮತ್ತೆ ಈ ಚಟಗಳು ಕೂಡ ಯಾವ ಸಂದರ್ಭದಲ್ಲಿ ನಮ್ಮಲ್ಲಿ ಬಂದು ಸೇರ್ತಾವ ಅನ್ನೋದು ಮುಖ್ಯ ಅದ. ಅದೂ ಈ ಯಾವ ಬೇಕಾವಾಗೆ ಬರಲ್ಲ, ಅದಕ್ಕೊಂದು ವಯಸ್ಸದ. ಆ ವಯಸ್ಸಿನಲ್ಲಿಯೇ ಚಟಗಳು ಕೂಡ ಬಂದು ವ್ಯಕ್ತಿಗೆ ಸೇರ್ತಾವ. ವಯಸ್ಸು ಬಿಟ್ಟು ವಯಸ್ಸಿನಾಗ ಚಟಗಳು ಬರೋದೇ ಇಲ್ಲ. ಚಟಗಳ ವಿಚಾರಕ್ಕೆ ಬಂದಾಗ ಅದು ಸಣ್ಣ ಚಟಾರ ಇರ್ಬೋದು, ದೊಡ್ಡ ಚಟಾರ ಇರ್ಬೋದು, ಕುಡಿಯೋ ಚಟಾರ ಇರ್ಬೋದು, ಇಸ್ಪಿಟ್ ಆಡುವ ಚಟಾರ ಇರ್ಬೋದು, ಬೀಡಿ ಸೇದುವ ಚಟ ಇರ್ಬೋದು, ತಂಬಾಕು ಸೇವಿಸುವ ಚಟ ಇರ್ಬೋದು, ಏನೇನೋ ಚಟಗಳದಾವ ಮನುಷ್ಯನಿಗೆ. ಸಾವಿರ ಸಾವಿರ ಚಟಗಳದಾವ. ಆನ್ಲೈನ್ ಗೇಮಿಂಗ್ ಕೂಡ ಒಂದು ಚಟ ಆಗ್ಯದ. ಕಾಲಕ್ಕೆ ತಕ್ಕಂತೆ ಚಟಗಳು ಕೂಡ ಹೊಸ ಹೊಸ ರೂಪ ಪಡ್ಕೋಕತ್ತಾವ. ಆದ್ರೆ ಈ ಚಟಗಳಿಂದ ನಾವು ಎಚ್ಚರಿರಬೇಕಾದಂಥ ಒಂದು ಸಮಯ ಅದ, ಅವಧಿ ಅದ. ಅದರಲ್ಲಿ ನಾವು ಎಚ್ಚರಿಂದೇವು ಅಂದ್ರ ಗೆದ್ದೆವು ಅಂತ ಅರ್ಥ. ಹಾಗೆಯೇ ಪಾಲಕರು ಕೂಡ ತಮ್ಮ ಮಕ್ಕಳು ಆ ಒಂದು ಸಮಯದಲ್ಲಿ ತಮ್ಮ ಮಕ್ಕಳನ್ನ ಎಚ್ಚರಿಕೆ ನೀಡಿ ಕಾಪಾಡಿದ್ರಂದ್ರ ಅವರು ಕೂಡ ಗೆದ್ರಂತ ಅರ್ಥ ಜೀವನದಾಗ. ಜೀವನದ ಸೋಲು ಗೆಲುವು ಕೂಡ ಗೆಲುವು ಕೂಡ ಈ ಚಟಗಳ ಮೇಲೆ ನಿರ್ಧಾರ ಆಗ್ಯದ. ಯಾವ ವ್ಯಕ್ತಿ ಸುಂದರವಾದ ಜೀವನವನ್ನ ನಿರ್ಮಿಸ್ಕೊಳ್ಬೇಕಾಯ್ತು, ಆ ವ್ಯಕ್ತಿ ಈ ಚಟಗಳಿಂದ ತನ್ನ ಜೀವನವನ್ನೇ ಸರ್ವನಾಶ ಮಾಡ್ಕೊಳ್ತಾನೆ. ಅದೆಷ್ಟೋ ಸಾಮರ್ಥ್ಯ ಇರ್ತದ, ಅದೆಷ್ಟೋ ಬುದ್ಧಿವಂತಿಕೆ ಇರ್ತದ, ಎಷ್ಟೋ ಅವಕಾಶಗಳು ಇರ್ತದ, ಎಲ್ಲವೂ ಕೂಡ ಚಟಗಳಿಂದ ವ್ಯರ್ಥವಾಗಿ ಹೋಗ್ತವ. ಆ ಕಾರಣಕ್ಕಾಗಿ ಚಟಗಳ ದಾಸ್ಯ ಏನದಲ್ಲ, ಅದು ಮನುಷ್ಯನನ್ನ ಎಷ್ಟು ತನ್ನ ಅಡಿಯಾಳಾಗಿ ಇಟ್ಕೊಳ್ತದಂದ್ರ ಆ ಮನುಷ್ಯನಿಗೆ ಚಟಕ್ಕಿಂತಲೂ ಬೇರೆ ಯಾವುದೂ ಹೆಚ್ಚಲ್ಲ ಅನ್ಸಕ್ ಶುರುವಾಗ್ತದ. ಹೆಂಡತಿ ಮಕ್ಕಳು ಕೂಡ ಹೆಚ್ಚಲ್ಲ ಅನ್ಸ್ತವ. ತಂದೆ ತಾಯಿ ಅಂತೂ ದೂರದ ಮಾತಾಯ್ತಿನ್ನು. ತಾನಾಡದಂತ ಮಕ್ಕಳ ಮೇಲೆ ಮಮತೆನೇ ಕರಿಗೋಗುತ್ತು. ಚಟದ ಮೇಲೆ ವ್ಯಾಮೋಹ ಹೆಚ್ಚಿಗಾಗ್ತದೆ. ವ್ಯಕ್ತಿ ಯಾವ ವ್ಯಕ್ತಿ ಯಾವ ವಯಸ್ಸಿನಲ್ಲಿ ಚಟಕ್ಕೆ ಸೇರ್ತಾನಂದ್ರೆ ಈ ಪ್ರೌಢಾವಸ್ಥೆಯಲ್ಲಿ ಟೀನೇಜ್ ಅಂತಂತೇಳಿ ಹೇಳ್ತೀವಲ್ಲ, ಹತ್ತರಿಂದ ಇಪ್ಪತ್ತೈದರವರೆಗೆ ಹತ್ತರಿಂದ ಇಪ್ಪತ್ತೈದರವರೆಗೆ ಈ ಒಂದು ಹದಿನೈದು ವರ್ಷದ ಒಂದು ಘಟ್ಟ ಏನಿದೆಯಲ್ಲ, ಇದು ತುಂಬಾ ಎಚ್ಚರಿಕೆಯಿಂದ ಇರಬೇಕಾದಂಥ ಘಟ್ಟ. ಆಗ ಹತ್ತರಿಂದ ಹದಿನೈದು ಇಪ್ಪತ್ ಹತ್ತರಿಂದ ಇಪ್ಪತ್ತೈದು ವರ್ಷದ ಮಧ್ಯದಲ್ಲಿ ಆ ಹದಿನೈದು ವರ್ಷದ ಸಮಯ ಏನದಲ್ಲ, ಅಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ಆ ವಯಸ್ಸಿನ ಪ್ರತಿಯೊಬ್ಬ ಮಗುವಿಗೂ ಕೂಡ, ಯುವಕನಿಗೂ ಕೂಡ ಕುತೂಹಲ ಅನ್ನೋದು ಬಹಳಷ್ಟು ಇರ್ತದೆ. ಆನಂತರ ಅವರಲ್ಲಿ ಏನಾದ್ರು ತಿಳ್ಕೋಬೇಕನ್ನೋ ಭಾವನೆ ಬಹಳ ಇರ್ತದೆ. ಆ ಚಟಗಳನ್ನ ನೋಡಿ ಆಕರ್ಷಿತರಾಗ್ತಾರ, ಅದರಲ್ಲಿ ಏನೋ ಇರ್ಬೋದು ಅಂತೇಳಿ ಅವ್ರ ಕಲ್ಪನೆ, ಅದನ್ನು ಕೂಡ ನಾವು ನೋಡೋಣ ಅನ್ನೋ ಒಂದು ಕುತೂಹಲ ಅವ್ರಿಗೆ ಬಹಳಷ್ಟು ಇರ್ತದ. ಆ ಕುತೂಹಲದಿಂದ ಮೊದಲನೇದಾಗಿ ಅವ್ರ ಚಟಕ್ಕೆ ಹೆಜ್ಜೆ ಇಡ್ತಾರೆ. ಹೆಜ್ಜೆ ಇಟ್ಟ ನಂತರ ಮತ್ತೆ ಮತ್ತೆ ಅವರು ಅದನ್ನು ಸೇವಿಸಲು ಆರಂಭಿಸ್ತಾರೆ. ಸೇವಿಸಲು ಆರಂಭಿಸಿದಾಗ ಅದರ ದಾಸರಾಗ್ತಾರೆ. ಮತ್ತೆ ಇನ್ನೊಂದು ಭಾವ ಅದ ಈ ವಯಸ್ಸಿನವ್ರಿಗೆ ಏನಂದ್ರೆ, ಬೇಗನೆ ದೊಡ್ಡವರಾದ ದೊಡ್ಡವರಂತೆ ವರ್ತಿಸೋದು, ದೊಡ್ಡವ್ರು ಎನ್ಸ್ಕೊಳ್ಬೇಕು, ದೊಡ್ಡವ್ರ ಸಾಲಿಗೆ ಸೇರ್ಬೇಕು, ಬೇಗನೆ ಸೇರ್ಬೇಕು. ಈ ಚಟಗಳ ಮೂಲಕ ಅವ್ರು ದೊಡ್ಡವರಾಗಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ನಾವು ಆ ಸಂದರ್ಭದಲ್ಲಿ ನಾ ಈಗ ಕೆಲವೊಬ್ರು ಆ ವಯಸ್ಸು ದಾಟ್ಬಿಟ್ಟು ನಮ್ಮ ಮಕ್ಕಳು ಆ ವಯಸ್ಸಿಗೆ ಹೆಜ್ಜೆ ಇಡಾಕತ್ತಾರ, ಅಥವಾ ನಮ್ಮ ಸಂಬಂಧಿಕರ ಮಕ್ಕಳು ಆ ವಯಸ್ಸಿಗೆ ಹೆಜ್ಜೆ ಇಡಾಕತ್ತಾರ. ಅಂತ ಸಂದರ್ಭದಲ್ಲಿ ನಾವು ಅವ್ರಿಗೆ ತಿಳುವಳಿಕೆ ಹೇಳ್ಬೇಕಾಗ್ತದೆ. ಚಟಗಳಿಂದ ಲಾಭ ಇಲ್ಲ, ನಷ್ಟವೇ ಹೊರತು ಚಟವು ನಮ್ಮನ್ನ ಮಸಣಕ್ಕೆ ಕದ್ದುಕೊಂಡು ಹೋಗುವಂತಹದ್ದು ರಹದಾರಿ. ಅದರಿಂದ ಆರ್ಥಿಕ ನಷ್ಟ ಆಗ್ತದ, ಜೀವನದ ಸಮಯ ನಷ್ಟ ಆಗ್ತದ, ಜೀವನದ ಸೌಖ್ಯ ನಷ್ಟ ಆಗ್ತದ, ನಮ್ಮ ಭವ್ಯ ಭವಿಷ್ಯವೇ ಕರಿಗೋಗ್ತದ, ಆರೋಗ್ಯನೂ ಕೈ ಕೊಡ್ತದ. ಎಲ್ಲವನ್ನ ನಾವು ತಿಳಿಸಿ ಹೇಳ್ಬೇಕಾಗ್ತದ. ತಿಳಿಸಿ ಹೇಳಿದಾಗ ಮಗು ಆ ಕಡೆ ಹೆಚ್ಚಿಡುವುದಿಲ್ಲ. ಯಾಕಂದ್ರೆ ಈ ವಯಸ್ಸು ಏನಿರಲ್ಲ, ಹತ್ತರಿಂದ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಅಲ್ಲಿ ಗೆಳೆಯರ ಬಳಗಕ್ಕೆ ಬಹಳ ಮಹತ್ವ, ಕುಟುಂಬಕ್ಕಿಲ್ಲ ಗೆಳೆಯರಿಗೆ ಮಹತ್ವ ಇರ್ತದೆ. ಗೆಳೆಯರೇ ಜೀವ. ಆ ಗೆಳೆಯರ ಗುಂಪಿನಲ್ಲಿ ಅನೇಕ ಪ್ರೇರಣೆಗಳನ್ನು ನೀಡೋರು ಇರ್ತಾರ ಚಟಕ್ಕಾಗಿ. ಉತ್ತಮ ಗೆಳೆತನ ಅಂತ ಬಳಗ ಅವ್ರಿಗೆ ಇರುವಂತೆ ನಾವು ನೋಡ್ಕೊಳ್ಬೇಕಾಗ್ತದ. ಇಲ್ಲ ಅಂದ್ರೆ ಆ ಗೆಳೆತನ ಬಳಗಕ್ಕೆಲ್ಲ ನಾವು ತಿಳಿ ಹೇಳ್ಬೇಕಾಗ್ತದ.
ಹೇಳಿದ್ರೆ ಮಾತ್ರ ಅಲ್ಲಿ ಚಟಗಳಿಂದ ದೂರ ಇರಕ್ ಸಾಧ್ಯ ಆಗ್ತದ, ಇಲ್ಲಾಂದ್ರೆ ಇಲ್ಲ. ಮತ್ತೆ ಚಟಗಳಿಂದ ದೂರ, ಈ ಕೆಲವು ಚಟಕ್ಕೆ ದಾಸರಾಗಿಬಿಟ್ಟಾರ, ಅವರು ಕೂಡ ಎಚ್ಚರದಿಂದ ಇರಬೇಕು. ಏನಂದ್ರೆ ತಮ್ಮ ಮಕ್ಕಳ ಎದುರು ತಮ್ಮ ಚಟಗಳನ್ನ ಪ್ರದರ್ಶನ ಎಂದೂ ಮಾ ಅದು ಅವ್ರು ಹೇಳೋದೊಂದು, ಅವ್ರು ಮಾಡಿ ತೋರ್ಸೋದೊಂದು ಆಗ್ತದೆ. ನಮ್ಮ ಮಕ್ಕಳು, ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮನ್ನ, ನಮ್ಮ ಮಾತಿಗೆ ಗೌರವ ಕೊಡಲ್ಲ. ನಾವೇನ್ ಕೆಲಸ ಮಾಡ್ತೀವಿ ಅದನ್ನ ಗಮನಿಸ್ತಾರ, ಅದನ್ನ ಅನುಕರಣೆ ಮಾಡ್ತಿರ್ತಾರ. ಆ ಕಾರಣಕ್ಕಾಗಿ ನಾವು ಚಟಗಳಿಂದ ಮುಕ್ತರಾಗುವುದು ಅತ್ಯುತ್ತಮ. ಆಗಕ್ ಸಾಧ್ಯ ಅದಂದ್ರೆ ಕನಿಷ್ಠ ಮಟ್ಟಕ್ಕೆ ಆ ಮಕ್ಕಳಿಗಾದ್ರೂ ನಮ್ಮ ಚಟಗಳ ಬಗ್ಗೆ ಗೊತ್ತಿರ್ಲಾರ್ದಂತೆ ನೋಡ್ಕೊಳ್ಬೇಕು. ಅಷ್ಟ್ರ ಮಟ್ಟಿಗೆ ನಮ್ಮ ಚಟ ಕಡಿಮೆ ಆಗ್ತದೆ ಮತ್ತು ನಮ್ಮ ಮಕ್ಕಳು ಸುರಕ್ಷಿತವಾಗಿರ್ತಾರೆ. ಮಗು ಸಣ್ಣದೇ ಇರ್ಬೋದು, ದೊಡ್ಡದೇ ಇರ್ಬೋದು, ನಮ್ಮನ್ನು ಗಮನಿಸ್ತಿರ್ತದ, ನಮ್ಮನ್ನ ಗಮನಿಸಿ ನಮ್ಮನ್ನ ಅನುಕರಿಸ್ತಿರ್ತದ. ಅದಕ್ಕಾಗಿ ನಮ್ಮ ವರ್ತನೆಗಳು ಕೂಡ ಮಗುವಿನ ಎದುರು ಬಹಳಷ್ಟು ಮುಖ್ಯ ಆಗ್ತದೆ. ದುಶ್ಚಟಗಳಿಂದ ದೂರ ಇರಬೇಕು ನಮ್ಮ ಮಕ್ಕಳು ಅಂದ್ರೆ ನಾವು ಕೂಡ ಮುನ್ನೆಚ್ಚರಿಕೆ ತೆಗೆದುಕೊಳ್ಬೇಕೇ ಆಗ್ತದೆ ಮತ್ತು ನಾವು ಕೂಡ ನಮ್ಮ ಚಟದಿಂದ ದೂರ ಹಾಕಕ್ಕೆ ಪ್ರಯತ್ನ ಮಾಡಲೇಬೇಕು. ಧನ್ಯವಾದಗಳು.